ನಾ ಬಯಸದ ಹೆಣ್ಣು ಬೇರೊಬ್ಬನ ಮಡದಿಯಾಗಿ ಈ ಮನೆಗೆ ಕಾಲಿಟ್ಟಳು ನನ್ನ ಕನಸಿನ ಕನ್ಯಾ ಶೀಲಾ. ಅದಕ್ಕೆ ಈ ಮನೆಗೆ ಕಾಲಿಟ್ಟಿರುವೆ. ಹೇಗಾದರೂ ಮಾಡಿ ನನ್ನ ಬಣ್ಣದ ಮಾತುಗಳಿಂದ ಅವಳನ್ನು ನನ್ನತ್ತ ಸೆಳೆಯಲೇಬೇಕು. ಅಂದು ನೀ ಮಾಡಿದ ಮೋಸದ ಆಟಕ್ಕೆ ಮೋಸದ ಬಲೆಯಿಂದ ನಿನ್ನ ತಂಗಿಯನ್ನು ನನ್ನ ಎತ್ತ ಸೆಳೆಯಲೇಬೇಕು. ಅಂದಾಗ ನೀ ಮಾಡಿದ ಮಂತ್ರಕ್ಕೆ ನಿನ್ನನ್ನು ಬಲಿಪಶು ಕೊಟ್ಟು ನಾನು ನಿನ್ನ ತಂಗಿಯನ್ನು ಬಿಡುವುದಿಲ್ಲ. ಅವಾಗಲೇ
ಏನು ಪೃಥ್ವಿರಾಜ್, ನೀವು ದಿಢೀರಂತ ನಮ್ಮನೆ ಕಡೆಗೆ?
ಏನೂ ಇಲ್ಲ ಶೀಲಾ, ಸಿಟಿಯಲ್ಲಿ ನಮ್ಮ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ಕೆಲಸವಿತ್ತು. ಮುಗಿಸ್ಕೊಂಡು ಬರುವಾಗ ಕಾರ್ ಕೈ ಕೊಟ್ಟಿತ್ತು. ನಡೆದುಕೊಂಡು ಹೊಂಟಿದ್ದೆ, ನಿನ್ನ ನೆನಪಾಯ್ತು, ನೋಡಿಕೊಂಡು ಹೋಗೋಣ ಅಂತ ಬಂದೆ. ಹೌದು, ಏನದು ನಿನ್ನ ಸ್ಥಿತಿ? ಹುಟ್ಟಿರುವುದು ಸೀರೆ, ಕಂಡಿರುವುದು ಹಾಳ ಮನೆಯಲ್ಲಿ.
ಏನು ಮಾಡ್ಲಿ ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯೆಗೆ ಕಟ್ಟು ಬಿದ್ದು ಹಣೆ ಬರಕ್ಕೆ ಹೊಣೆ ಯಾರು ಎನ್ನುವ ಹಾಗೆ ನಾನು ಈಗ ದೇವರು ಬರೆದ ನಿರ್ಣಯಕ್ಕೆ ನಾನು ಈ ಸದ್ಯಕ್ಕೆ ತಲೆ ಬಾಗಲೇಬೇಕಲ್ವೇ?
ಶೀಲಾ, ಸುಂದರವಾದ ಹೂದೋಟದಲ್ಲಿ ಬೆಳೆದ ಹೂವೊಂದು ದೇವರಿಗೆ ಅರ್ಪಣೆ ಆಗಬೇಕೆಂದು ಆಶಿಸಿದವನ ಸ್ಮಶಾನಕ್ಕೆ ಹೋಗುವ ಶವಕ್ಕೆ ಆಶಿಸಬೇಕಂತ ಯಾವ ಹೂವು ಬಯಸೋದಿಲ್ಲ.
ಹಾಗೆಂತ ಮಾತ್ರಕ್ಕೆ ಇದನ್ನೆಲ್ಲ ಬಿಟ್ಟು ಬರೋದಕ್ಕೆ ಸಾಧ್ಯವೇ ಪೃಥ್ವಿರಾಜ್? ಯಾಕೆಂದ್ರೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ನಾನೀಗ ಅನುಭವಿಸ್ಲೇಬೇಕಲ್ವೇ?
ಶೀಲಾ, ಶೀಲಾ, ಸುಖದ ಸುಪ್ಪತ್ತಿಗೆಲೆ ಹಾಯಾಗೆ ಬೆಳೆದ ಹಕ್ಕಿ ಒಂದು ಎಂದು ಜೈಲು ಹಕ್ಕಿ. ಹಾಗಂದ ಮಾತ್ರಕ್ಕೆ ನಿನ್ನ ಯೌವನವನ್ನು ಬರೆದು ಮಾಡಿಕೊಳ್ಳುತ್ತೀಯ.
ನಾನೇನ್ ಮಾಡ್ಲಿ ಪೃಥ್ವಿರಾಜ್, ಕಂಡ ಕನಸುಗಳೆಲ್ಲ ನನಸಾಗದೆ ಒಡೆದು ಹೋದ ಕನ್ನಡಿ ಅಂತೆ ಆಗಿದೆ ನನ್ನ ಮನಸ್ಸು. ಮನ ಬಿಚ್ಚಿ ಹಾರಾಡ್ಬೇಕಂದ್ರೆ ಶಂಕರ್ನ ಹೆಂಡತಿ ಎಂಬ ಕಟ್ಟಳೆಗಳು ನನ್ನನ್ನು ಕಟ್ಟ ಹಾಕ್ತಾ ಇದೆ. ಹೀಗಿದ್ದಾಗ ನಾನು ಏನ್ ಮಾಡ್ಬೇಕಂತ ನನಗೊಂದು ತಿಳಿಯದಂತಾಗಿದೆ.
ಕಟ್ಟಳೆ ಶೀಲಾ, ಈ ಸಮಾಜದಲ್ಲಿ ಕಟ್ಟಳೆ ಎಂಬ ನಿಯಮವನ್ನು ಮಾಡಿ ಕತ್ತಲಲ್ಲಿ ಮತ್ತೊಬ್ಬನ ಗೋಡೆ ಹಾರಿ ಬಂಡ ಬಂಡ ಪಂಚಾಯತ್ ತುಂಬಿಕೊಂಡಿದ್ದಾರೆ ಈ ನಿನ್ನ ಹಾಳ ಕಟ್ಟಳೆಯ ಸಮಾಜದಲ್ಲಿ. ಅಂದಾಗ ನೀನೇಕೆ ಚಿಂತಿಸುವೆ?
ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ರತಿ ಸುಖ ಬೇಡವ ಈ ಕಾಲದಲ್ಲಿ ಹೆಣ್ಣಿನ ಜೀವನಕ್ಕೆ ಗಂಡಿನ ತೋಳಿನ ತೆಕ್ಕೆ ಆಸರೆ ಬೇಕೇ ಬೇಕು ಪೃಥ್ವಿರಾಜ್. ಆದ್ರೆ ನನ್ನ ಮನೆಯಲ್ಲಿ ಹಾಗೆ ನಡೀತಾ ಇಲ್ಲ. ತಂದೆ ತಾಳಕ್ಕೆ ತಕ್ಕ ಹಾಗೆ ನಡೆಯುವ ನನ್ನ ಗಂಡನಿದ್ದಾನೆ. ಈಗಿದ್ದಾಗ ಇದನ್ನೆಲ್ಲ ನಡೆಯಲು ಸಾಧ್ಯವೇ ಪೃಥ್ವಿರಾಜ್?
ನೋಡು ಶೀಲಾ, 7 ಕೋಟಿ ಜೀವರಾಶಿಗಳನ್ನು ದಾಟಿ ಬಂದಿದೆ ಈ ಮನುಷ್ಯ ಜನ್ಮ. ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಇದೇನು ಹುಲ್ಲು ಮಾನವ ಜನ್ಮ ಅಲ್ಲ.
ಅಂದ್ರೆ
ಅಂದ ಮೇಲೆ ಸಿಕ್ಕ ಸಮಯನ ವ್ಯರ್ಥ ಮಾಡದೆ ಯೌವನದಲ್ಲಿ ಸುಖ ಅನುಭವಿಸಬೇಕು ಅಷ್ಟೇ.
ಅಂದ್ರೆ ಏನು ನಿಮ್ಮ ಮಾತಿನರ್ಥ? ಸುಖ ಅನುಭವಿಸಬೇಕೆಂದು ಸರಿ ಇಲ್ಲದ ದಾರಿಯನ್ನು ನಾವು ಆಯ್ದುಕೊಂಡರೆ ಒಪ್ಪುವುದೇ ಈ ಸಮಾಜ?
ಸಮಾಜ ಶೀಲಾ, ಸುಂದರವಾದ ಒಂದು ಹುಡುಗಿಯನ್ನು ಕರೆದು ಸುಖ ಕೊಡಲಕ್ಕೆ ಕರೆದಾಗ ಒಲ್ಲೆಂದಾಕ್ಷಣ ಅವಳಿಗೆ ಮರುದಿನವೇ ಸೂಳೆ ಪಟ್ಟ ಕಟ್ಟುವ ಸಮಾಜ ಇರುವ ಘಾತಕರಿರುವ ಜಾಗವಿದು. ಅಂದಾಗ ಅಷ್ಟೇ ಏಕೆ, ಬಡವನ ಹೆಂಡತಿ ಸುಂದರವಾಗಿದ್ದರೆ ಸಂಜೆ ಬಂದು ಅವ ಗಂಡನಿಗೆ ದಾರು ಕುಡಿಸಿ ಮೊದಲ ರಾತ್ರಿ ಮಾಡಿಕೊಳ್ಳುವ ಬಂಡ ಜಾಗ ಇರುವ ಸಮಾಜ ಇದು. ಅಂದಾಗ ನೀನೇಕೆ ಚಿಂತಿಸುವೆ?
ಹಾಗಾದ್ರೆ ಹುಚ್ಚೆದ್ದು ಕುಣಿತಿರುವ ಈ ನನ್ನ ಯೌವನವನ್ನು ಮುಚ್ಚಿಡುವುದನ್ನು ಬಿಟ್ಟು ಸುಖದ ಸೊಪ್ಪತ್ತಿಗೆಯಲ್ಲಿ ತೇಲಾಡುವುದು ಬಿಡು ಅಂತೀಯ?
ಹೌದು ಶೀಲಾ, ನೀನು ಸಾವಿರ ಸಾರ ವಿಚಾರಿಸಿದ್ರು ಕೊನೆಗೆ ಸಿಗುವುದು ಪ್ರಣಯದ ಸುಖ. ಇದಕ್ಕೆ ನೀವು ಒಪ್ಪಿದರೆ ನಾ ಸರಾಗವಾಗಿ ಸಾಗಿಸಬಲ್ಲೆ ನಿನ್ನ ಪ್ರಾಣ ಸಖ.
ಪೃಥ್ವಿರಾಜ್, ಒಂದು ವೇಳೆ ಈ ನಮ್ಮ ಪ್ರಳಯದ ನಾಟಕ, ನಮ್ಮ ಪ್ರೀತಿಯ ನಾಟಕ ನನ್ನ ಗಂಡನ ಮನೆಯವರಿಗೆ ಗೊತ್ತಾದ್ರೆ ಮುಂದೆ ನನ್ನ ಗತಿ?
ಶೀಲಾ, ವಿದ್ಯಾವಂತನಾಗಿದ್ದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಬಡತನದ ಬೇಗಲಲ್ಲಿ ಬೆಂಡಾಗಿದ್ದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿದ ಆಲದ ಮರಕ್ಕೆ ನೀರುಣಿಸುವ ನಿನ್ನ ಬಾವ ಅಕ್ಕ, ಇಂಥವರಿಂದ ನಿನಗೆ ತೊಂದರೆ ಬರುವುದೇ? ಒಂದು ವೇಳೆ ಹಾಗೇನಾದರೆ ನಾನು ನಿನ್ನ ಮನದ ಮಹಾರಾಣಿಯಾಗಿ ಸ್ವೀಕರಿಸಿಕೊಳ್ಳುವೆ. ಏನಂತೀಯ?
ಛೇ ಛೇ, ಹಾಗೇನಿಲ್ಲ ನೋಡಿ. ಇಷ್ಟು ದಿನ ಬಿರಿ ಬಿಟ್ಟಿದ ಬಿಸಿಲಿಗಾಗಿ ಬಿರಿ ಬಿಟ್ಟಿದ ಈ ನನ್ನ ಜೀವನವನ್ನು ಕಾದು ಕುಳಿತಿತ್ತು ಮುಂಗಾರು ಮಳೆಗಾಗಿ. ಆ ಮುಂಗಾರು ಮಳೆಯನ್ನು ನನ್ನ ಜೀವನದಲ್ಲಿ ನೀವು ಬರೆಸಿ ಈ ನನ್ನ ಮನಸ್ಸನ್ನು ಹಗುರು ಮಾಡಿದ ಹಮ್ಮೀರ ನೀವು. ಕಮಾನ್ my darling.
ಹಾಗಾದರೆ ಸುರಿಸೊಂದು ಶ್ರೀಮತ್ತಿನ ಸಿಗಬೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ನಾ ಹಾಡಿದ ಗೀತೆ, ನಾ ಹಾಡಿದ ಗೀತೆ, ನಾ ಹಾಡಿದ ಗೀತೆ, ನಾ ಹಾಡಿದ ಗೀತೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ನಾ ಹಾಡಿದ ಗೀತೆ, ನಾ ಹಾಡಿದ ಗೀತೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಲಾ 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 ಲಾ.
ನೋಡು ನನ್ನ ರಾಜ.